ಈಗ ನೇರಳೆಕೆರೆ ಹತ್ರ ಸಾಯಿ ಜ್ಯೋತಿ ಸಾಗರ್ ಅಂತ ಹೇಳಿ ಶಿರಡಿ ಸಾಯಿಬಾಬಾ ಆತ್ಮ ಮಂದಿರ, ಒಕ್ಕಲಿಗರ ಸಂಘ ಪಕ್ಕದಲ್ಲಿ ಬರ್ತಕ್ಕಂಥದ್ದು ಇದು ಹಳೆಯ ಮಂದಿರ. ಈಗ 22 ಮತ್ತು 23 ಚಿತ್ರ ಹುಣ್ಣಿಮೆ ಅಂತ ಆ ಒಂದು ದಿವಸ ಶಿರಡಿ ಸಾಯಿಬಾಬಾ ಗುರುಗಳಾಗಿರ್ತಕ್ಕಂಥ ಶ್ರೀ ಸಾಯಿ ಜ್ಯೋತಿ ಬಾಬಾರವರಿಗೆ ದರ್ಶನ ಕೊಟ್ಟಿರ್ತಕ್ಕಂಥ ದಿನ. ಮುಖ್ಯವಾಗಿ 22 ಸಂಜೆ 5 ಗಂಟೆ 20 ನಿಮಿಷಕ್ಕೆ ಧ್ವಜಾರೋಹಣೆ ಇದೆ. ಸಂಜೆ 6ರಿಂದ 23ನೇ ತಾರೀಕು ಬೆಳಗ್ಗೆ 6ರ ತನಕ 12 ಅವರ್ ನಿರಂತರವಾಗಿ ಸಾಯಿ ಜ್ಯೋತಿ ಶ್ಲೋಕ ಪಠನೆ ಮತ್ತು ಊಟ ವ್ಯವಸ್ಥೆ, ಕಾಫಿ, ಟೀ ಎಲ್ಲ ಇರುತ್ತೆ. ಆ ಸಮಯದಲ್ಲಿ ಕೂತ್ಕೊಂಡು ಯಾರು ಏನು ಕಷ್ಟ ದುಃಖ ಬಾಧೆಗಳ ಬಗ್ಗೆ ತಿಳ್ಕೊಂಡು ಹೋದರೂ ತುಂಬ ವಿಶೇಷ ಒಳ್ಳೆಯದಾಗ್ತಕ್ಕಂಥದ್ದು. ಆನಂತರ ಬೆಳಗ್ಗೆ 6 ಗಂಟೆ 5 ನಿಮಿಷಕ್ಕೆ ಸಾಯಿ ಜ್ಯೋತಿ ದರ್ಶನ ಇರುತ್ತೆ ಮತ್ತು ಹಾಗೆ ಟಿಫನ್ ಪ್ರಸಾದ ಕೂಡ ಇರುತ್ತೆ. ಆ ನಂತರ ಸ್ವಲ್ಪ ಹೊತ್ತು ಆರಾಮಾಗಿರಬಹುದು. ಮುಖ್ಯವಾಗಿ ಒಂದು 10:30ಗೆ ಬಾಬಾ ಅವ್ರದ್ದು ಆಧ್ಯಾತ್ಮಿಕ ಸಂದೇಶ ಪ್ರಾರಂಭ 23 ಮಂಗಳವಾರ ಮಧ್ಯಾಹ್ನ 12 ಗಂಟೆಯಿಂದ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಮತ್ತು ಸಾಮೂಹಿಕ ಭೋಜನ ಅದು ನಡೀತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಈ ಒಂದು ಚಿತ್ರ ಹುಣ್ಣಿಮೆ ದಿವಸ 1987ನೇ ಇಸ್ವಿಯಲ್ಲಿ ಶಿರಡಿ ಸಾಯಿಬಾಬಾ ಗುರುಗಳಾಗಿರ್ತಕ್ಕಂಥ ಶ್ರೀ ಸಾಯಿ ಜ್ಯೋತಿ ಬಾಬಾರವರಿಗೆ ದರ್ಶನ ಕೊಟ್ಟಿರ್ತಕ್ಕಂಥ ದಿನ. ಆ ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು. ಸೊ ಎಲ್ಲ ಭಕ್ತಾದಿಗಳು ಬಂದು ಸಾಯಿ ಜ್ಯೋತಿ ದರ್ಶನ ಪಡೆದು ಬಾಬಾರವರ ಕೃಪೆಗೆ ಪಾತ್ರ ಆಗಬೇಕಂತ ಸಾಯಿ ಜ್ಯೋತಿ ಸಮಾಜ ಪರವಾಗಿ ಎಲ್ಲರಿಗೂ ಆಹ್ವಾನ ಮಾಡ್ತೀರಿ. ಸಾಯಿ ಜ್ಯೋತಿ ಶರಣ. ನಾವು ಹಲವಾರು ಕಾಲಜ್ಞಾನಿಗಳಾಗಿರ್ತಕ್ಕಂಥ ವೀರಬ್ರಹ್ಮೇಂದ್ರ ಸ್ವಾಮಿ, ಕೈವಾರ ನಾರಾಯಣಪ್ಪ ಅಥವಾ ನಾಸ್ಟ್ರಾಡಮಸ್ ಪಶ್ಚಿಮ ಜರ್ಮನಿಯಿಂದ ಇವರೆಲ್ಲ ಪ್ರಪಂಚದ ವಿನಾಶ ಬಗ್ಗೆ ಅರ್ಥ ಮಾಡಿಸಿದ್ದಾರೆ. ಹೀಗಿರುವಾಗ ಇದೇ ಒಂದು ವಿಚಾರನ ಶಿರಡಿ ಸಾಯಿಬಾಬಾ ಶ್ರೀ ಸಾಯಿ ಜ್ಯೋತಿ ಬಾಬಾ ಅವ್ರ ಮುಖಾಂತರ ಈ ಒಂದು ಪ್ರಪಂಚ ವಿನಾಶವಾಗ್ತಕ್ಕಂಥ ವಿಚಾರ ಕೂಡ ಅರ್ಥ ಮಾಡಿಸಿ, ಅದಲ್ಲದೆ ಬಾನುಲಿಯೋದು ಹೇಗೆ ಅನ್ನೋ ಬಗ್ಗೆ ಇಲ್ಲಿ ಅರ್ಥ ಮಾಡಿಸೋಕ್ಕೆ ಈ ಒಂದು ಮಂದಿರದಲ್ಲಿ ಈ ಶಿರಡಿ ಸಾಯಿಬಾಬಾ ಜ್ಯೋತಿಯಾಗಿ ನೆಲೆಸಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಒಂದು ಸಂದೇಶನೂ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ತಿಳ್ಕೊಂಡು ಪುನೀತರಾಗಬೇಕು ಅಂತ ಕೇಳ್ಕೊಳ್ತೀವಿ. ಹೊಸ ಪ್ರಪಂಚದ ಬಾನುಲಿಯೋದಕ್ಕೆ ಕೇಳ್ಕೊಳ್ತೀವಿ. ಈ Digital News Kannada ವನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕೊಟ್ಟು ಇದನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲರನ್ನೂ ವಿನಂತಿ ಮಾಡಿಕೊಳ್ತೀವಿ. ಸಾಯಿ ಜ್ಯೋತಿ ಶರಣ.